ನಮಸ್ಕಾರ, Organic Kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಬೇಕರಿಯಲ್ಲಿ ಮಾಡೋ ಹಾಗೆ ಒಂದು ಡ್ರೈ ಫ್ರೂಟ್ಸ್ನ ಸ್ವೀಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಐಟಮ್ಸ್ ಇದ್ದರೆ ಸಾಕು, ಈ ಸ್ವೀಟ್ ರೆಡಿ ಆಗುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಹತ್ತು ಹದಿನೈದು ನಿಮಿಷದೊಳಗಡೆ ಈ ಸ್ವೀಟ್ ರೆಡಿ ಆಗುತ್ತೆ. ಗೋಡಂಬಿ, ಬಾದಾಮಿ, ಪಿಸ್ತಾ, ಮಿಲ್ಕ್ ಪೌಡರ್, ಶುಗರ್ ಹಾಗೂ ಕೊಕೊನೆಟ್ ಇಷ್ಟಿದ್ರೆ ಸಾಕು, ಈ ಸ್ವೀಟ್ ರೆಡಿ ಆಗುತ್ತೆ. ಸ್ವಲ್ಪ ಏಲಕ್ಕಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಫುಡ್ ಕಲರ್ನ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಈ ಡ್ರೈ ಫ್ರೂಟ್ಸ್ಗಳನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ನಾವು ಚಾಕುನಲ್ಲಾದರೂ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಡ್ರೈ ಫ್ರೂಟ್ಸ್ ಕಟ್ಟರ್ನ ಯೂಸ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರಲ್ಲಿ ಕಟ್ ಮಾಡಿಕೊಂಡ್ರೆ ಎಲ್ಲ ಒಂದೇ ರೀತಿಯಲ್ಲಿ ಒಂದೇ ಸೈಜ್ನಲ್ಲಿ ಕಟ್ಟಾಗುತ್ತೆ, ಹಾಗಾಗಿ ಬೇಗನೂ ಸಹ ಆಗುತ್ತೆ. ಒಂದೇ ಸೈಜ್ನಲ್ಲಿ ಇರೋದ್ರಿಂದ ನಿಮಗೆ ಚೆನ್ನಾಗೂ ಸಹ ಇರುತ್ತೆ ಸ್ವೀಟ್ನಲ್ಲಿ. ಈ ರೀತಿ ಎಲ್ಲ ಡ್ರೈ ಫ್ರೂಟ್ಸ್ನು ನಿಧಾನಕ್ಕೆ ಕಟ್ ಮಾಡ್ಕೊಳ್ಳೋಣ. ಮೊದಲಿಗೆ ನೀವು ಬೇಕಾದರೆ ಇನ್ನೂ ಬೇರೆ ಡ್ರೈ ಫ್ರೂಟ್ಸ್ನು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಗೋಡಂಬಿ, ಬಾದಾಮಿ ಹಾಗೂ ಪಿಸ್ತಾ ಮಾತ್ರ ಬಳಸ್ಕೊಳ್ತಾ ಇದ್ದೀನಿ. ಬೇಕಾದರೆ ನೀವು ಸೀಡ್ಸ್ನು ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ವಾಟರ್ಮೆಲನ್ ಸೀಡ್ಸ್ ಆಗಿರಬಹುದು, ಅಥವಾ ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು, ಅಥವಾ ಸನ್ಫ್ಲವರ್ ಸೀಡ್ಸ್ನು ಬೇಕಾದರೆ ಯೂಸ್ ಮಾಡ್ಕೊಳ್ಬಹುದು. ನನಗೆ ಇಷ್ಟು ಸಾಕಾಗಿತ್ತು, ಹಾಗಾಗಿ ಇದು ಮೂರನ್ನು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಏನೇನಾದರೂ ಕೇಳ್ತಾ ಇರ್ತಾರೆ ಅಂತ ಟೈಮ್ನಲ್ಲಿ ಇದೊಂದು ರೆಸಿಪಿನ ಟ್ರೈ ಮಾಡಿದೆ. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ಬೇಗನೆ ಆಯಿತು. ಕೈನಲ್ಲಿ ಕಟ್ ಮಾಡ್ಕೊಳ್ಳೋದ್ರಿಂದ ಒಂದು ದಪ್ಪ ಸಣ್ಣ ಆಗಬಹುದು, ಹಾಗಾಗಿ ನಾನು ಡ್ರೈ ಫ್ರೂಟ್ಸ್ ಕಟ್ಟರ್ನ ಯೂಸ್ ಮಾಡಿಕೊಂಡೆ. ಇದಿಲ್ಲ ಅಂತ ಹೇಳಿದ್ರೆ ನೀವು ಚಾಕುನಲ್ಲೇ ಕಟ್ ಮಾಡ್ಕೊಳ್ಳಿ ನಿಧಾನಕ್ಕೆ. ಇವಾಗ ಇದೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಒಂದೇ ಸಮದಲ್ಲಿ ಚೆನ್ನಾಗಿ ಬಂದಿದೆ. ಇವಾಗ ಇದಾದಮೇಲೆ ನಾನು ತೆಂಗಿನಕಾಯಿನ ಸ್ವಲ್ಪ ಬಳಸ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಡೆಸಿಕೇಟೆಡ್ ಕೊಕೊನಟ್ ಕೂಡ ಯೂಸ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಹಸಿಕಾಯಿನೇ ಬಳಸ್ಕೊಳ್ತಾ ಇದ್ದೀನಿ, ಅದು ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇದರ ಸಿಪ್ಪೆನ ತಗೊಳ್ತಾ ಇದ್ದೀನಿ ನಾನು. ಇದರ ಸಿಪ್ಪೆನ ತೆಗಿಬೇಕು, ಈ ಕಪ್ಪು ಇರುವಂಥ ಭಾಗವನ್ನು. ಇದಿದ್ರೆ ಸ್ವೀಟಲ್ಲಿ ಚೆನ್ನಾಗಿ ಕಾಣಲ್ಲ ಅಂಥೇಳಿ ಅಷ್ಟೇ, ಬೇರೆ ಏನಿಲ್ಲ. ನಮಗೆ ರೆಡಿಮೇಡ್ ಕೊಕೊನಟ್ ಪೌಡರ್ ಸಿಗುತ್ತೆ, ಅದಿತ್ತು ಅಂತ ಹೇಳಿದ್ರೆ ನಮಗಿಲ್ಲಿ ಗ್ಯಾಸ್ ಹಚ್ಚೋ ಅವಶ್ಯಕತೆಯೇ ಬರೋದಿಲ್ಲ. ಬರೀ ಕೈನಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ವೀಟ್ ಮಾಡ್ಕೊಳ್ಳೋದಷ್ಟೇ ಆಗುತ್ತೆ. ನನ್ನ ಹತ್ರ ಅದಿರಲಿಲ್ಲ, ಹಾಗಾಗಿ ಹಸಿ ಕಾಯಿನೇ ಬಳಸ್ಕೊಂಡು ಡೆಸಿಕೇಟೆಡ್ ಕೊಕೊನಟ್ ಆಗಿ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ತೊಳೆದು ಕಪ್ಪು ಭಾಗನ ತೆಗೆದು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಬೇಕು.
ಪೂರ್ತಿ ನುಣ್ಣಕ್ಕಾಗೋವರೆಗೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬಾ ಈಸಿಯಾಗಿ ಒಂದು ಹತ್ತು ನಿಮಿಷದಲ್ಲೇ ಈ ಸ್ವೀಟ್ ರೆಡಿ ಆಗುತ್ತೆ. ಇವಾಗ ಇದು ಪೂರ್ತಿ ನುಣ್ಣಗೆ ನಾನು ರುಬ್ಕೊಂಡಿದ್ದೀನಿ. ಇದನ್ನು ಏನು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಈ ರುಬ್ಕೊಂಡಿರುವಂಥ ಕಾಯಿನ ಪೂರ್ತಿ ಡ್ರೈ ಮಾಡ್ಕೊಳ್ಬೇಕು. ಅಂದರೆ ನೀರಿನ ಅಂಶ ಇರಬಾರ್ದು ಇದರಲ್ಲಿ, ಹಾಗೆ ಡ್ರೈ ಮಾಡ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ಹಸಿ ಕಾಯಿ ಆಗಿರೋದ್ರಿಂದ ಸ್ವೀಟ್ ಬೇಗನೆ ವಾಸನೆ ಬರುತ್ತೆ. ಹಾಗಾಗಿ ಸ್ವಲ್ಪ ನಾನು ನೀರಿನ ಅಂಶ ಇಲ್ಲದೆ ಇರೋ ರೀತಿ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಫ್ಲೇಮ್ನ ಆನ್ ಮಾಡ್ಕೊಂಡಿದ್ದನ್ನು ಲೋ ಫ್ಲೇಮ್ನಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಹಸಿ ಅಂಶ ಇರಬಾರ್ದು ಇದರಲ್ಲಿ ಅಷ್ಟೇ. ನಾವಿಲ್ಲಿ ಬೇಕಾದರೆ ಒಣ ಕೊಬ್ಬರಿನೂ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಅದನ್ನು ಹುರಿಯೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಹಾಕ್ಕೊಂಡ್ರೂ ಆಗುತ್ತೆ. ನಾನಿಲ್ಲಿ ಹಸಿ ಕಾಯಿ ತೊಗೊಂಡಿರೋದ್ರಿಂದ ಇದನ್ನು ಹುರ್ಕೊಳ್ತಾ ಇದ್ದೀನಿ ಅಷ್ಟೇ. ಹುರಿದೇನೂ ಸಹ ಹಾಕ್ಕೊಳ್ಬೋದು, ಆದರೆ ಜಾಸ್ತಿ ದಿನ ಇಡ್ಲಿಕ್ಕಾಗೋದಿಲ್ಲ ಅಷ್ಟೇ. ಒಂದಿನ ಎರಡು ದಿನದಲ್ಲಿ ಖಾಲಿ ಮಾಡ್ಕೊಳ್ಬೇಕು. ನಾನು ಆಲ್ಮೋಸ್ಟ್ ಒಂದು ಅರ್ಧ ಕೆ ಜಿ ಆಗುವಷ್ಟು ಸ್ವೀಟ್ ಆಗಿತ್ತು ಇದು ಮನೆಯಲ್ಲೇ. ನೀವು ಇದೇ ಬೇಕ್ರಿನಲ್ಲಿ ತೊಗೊಳ್ತೀನಿ ಅಂತ ಹೇಳಿದ್ರೆ ಎಂಟುನೂರಿಂದ ಒಂಬೈನೂರು ರೂಪಾಯಿ ಹೇಳ್ತಾರೆ ಕೆ ಜಿಗೆ ಡ್ರೈ ಫ್ರೂಟ್ಸ್ ಸ್ವೀಟ್ ತೊಗೊಳ್ತೀನಿ ಅಂತ ಹೇಳಿದ್ರೆ. ಇಲ್ಲಿ ಏನೂ ಹೆಚ್ಚಿನ ಐಟಮ್ಸ್ನ ಯೂಸ್ ಮಾಡ್ದೇ ಆರಾಮಾಗಿ ಈಸಿಯಾಗಿ ಮಾಡ್ಕೊಂಡಿದ್ದಾಯಿತು ಈ ಸ್ವೀಟ್ನ. ಇವಾಗ ಅದು ರೆಡಿಯಾಗಿದೆ. ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಮಿಲ್ಕ್ ಪೌಡರ್ನ ತೊಗೊಳ್ತಿದ್ದೀನಿ. ಎವ್ರಿ ಡೇ ಅವರ ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆ, ಅರ್ಧ ಕಪ್ ಆಗುವಷ್ಟು ಇವಾಗ ಹುರ್ಕೊಂಡಿರುವಂತಹ ಕಾಯಿ, ಇದಿಷ್ಟನ್ನು ಹಾಕ್ಕೊಂಡು ಒಂದ್ಸರಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡಿ, ಸ್ವಲ್ಪ ಒಂದರಲ್ಲಿ ನೀರಿನ ಅಂಶ ಇಲ್ಲ. ಇವಾಗ ಗ್ರೈಂಡ್ ಮಾಡ್ಕೊಂಡಾಗಿದೆ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇವಾಗ ಇದು ವೈಟಾಗೇ ಇದ್ದರೆ ಚೆನ್ನಾಗಿರಲ್ಲ ಅಂಥೇಳಿ ನಾನಿಲ್ಲಿ ಸ್ವಲ್ಪ ಫುಡ್ ಕಲರ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ಯೂಸ್ ಮಾಡ್ಕೊಳ್ಳಿ. ನನ್ನ ಹತ್ರ ಗ್ರೀನ್ ಕಲರ್ ಇತ್ತು ಫುಡ್ ಕಲರು, ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಅದನ್ನು ಏನು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಒಂದೆರಡು ಸ್ಪೂನ್ ಹಾಲಿನಲ್ಲಿ ಈ ಫುಡ್ ಕಲರ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ರೀನ್ ಕಲರ್ ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ ಡ್ರೈ ಫ್ರೂಟ್ಸ್ನ ಜೊತೆಗೆ ಅಂಥೇಳಿ ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ಹಾಲಿನಲ್ಲಿ ಒಂದೆರಡು ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಸೇಮ್ ಬೇಕ್ರಿನಲ್ಲಿ ಹೇಗಿರುತ್ತೋ ಸ್ವೀಟು ಹಾಗೆ ಇತ್ತು ಇದು ಸ್ವೀಟು. ನೀವು ಮನೆಯಲ್ಲಿ ಮಾಡಿರ್ತೀವಿ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಾಗಿತ್ತು ಇದು. ನೋಡಿ, ಈ ರೀತಿ ಕಲರಾಗಿ ಬಂದರೆ ಚೆನ್ನಾಗಿರುತ್ತೆ ನೋಡಲಿಕ್ಕೂ ಸಹ ಸ್ವೀಟು.
ಸ್ವಲ್ಪ ಗಟ್ಟಿ ಅನಿಸಿದ್ರೆ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನಾವು ಲಟ್ಟಿಸ್ಕೊಳ್ಳೋಕ್ಕಾಗಬೇಕು, ಆ ರೀತಿ ಇದನ್ನು ಕಲಿಸ್ಕೊಳ್ಬೇಕು. ಇನ್ನು ಚಪಾತಿ ಹಿಟ್ಟಿನ ಹದಕ್ಕಿದ್ರೆ ಸಾಕು ಇದು. ಇವಾಗ ಏನು ಮಾಡೋಣ ಅಂತ ಹೇಳಿದ್ರೆ, ನಾನು ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಈ ಕಟ್ ಮಾಡ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ನಾನು ಫಿಲ್ಲಿಂಗಾಗಿ ಯೂಸ್ ಮಾಡ್ಕೊಳ್ತೀನಿ. ಹೇಗೆ ಅಂತ ಹೇಳಿದ್ರೆ, ಇವಾಗ ನಾನು ಆಲ್ರೆಡಿ ಕಲಸಿಟ್ಕೊಂಡಿರುವಂತಹ ಮಿಲ್ಕ್ ಪೌಡರ್ ಮಿಶ್ರಣನ ಕೋಟಿಂಗಾಗಿ ಅದರೊಳಗಡೆ ನಾನು ಇದನ್ನು ಫಿಲ್ಲಿಂಗಾಗಿ ಯೂಸ್ ಮಾಡ್ಕೊಳ್ತೀನಿ. ಹೇಗೆ ನಾವು ಒಬ್ಬಟ್ಟು ಮಾಡ್ಕೊಂಡಾಗ ಹೂರ್ಣ ಮಾಡ್ಕೊಳ್ತೀವೋ ಹಾಗೆ ಇದು ಸಹ ಹೂರ್ಣದ ಥರ ಇರಬೇಕು. ಹೂರ್ಣದ ಥರ ಇತ್ತು ಅಂತ ಹೇಳಿದ್ರೆ ನಾನು ಮಿಲ್ಕ್ ಪೌಡರ್ನ ಕಲಿಸ್ಕೊಂಡಿರೋದನ್ನು ಒಂದು ಪೇಪರ್ ಮೇಲೆ ಲಟ್ಟಿಸ್ಕೊಂಡು ಅದರೊಳಗಡೆ ಫಿಲ್ಲಿಂಗಾಗಿ ಇಟ್ಟು ಇದನ್ನು ನಾನು ಸ್ಕ್ವೇರ್ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಹುಡುಹುಡಿಯಾಗಿ ಇತ್ತು ಅಂತ ಹೇಳಿದ್ರೆ ನಿಮಗೆ ಫಿಲ್ಲಿಂಗ್ ಕರೆಕ್ಟಾಗಿ ಕೂರೋದಿಲ್ಲ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಆಗುತ್ತೆ. ಕಲಿಸ್ಕೊಂಡಿರುವಂಥ ಮಿಲ್ಕ್ ಪೌಡರ್ನ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಆರಾಮಾಗಿ ಎಲ್ಲ ಡ್ರೈ ಫ್ರೂಟ್ಸು ಅದರಲ್ಲೇ ಹೊಂದ್ಕೊಳ್ಳುತ್ತೆ. ಹೀಗೆ ಮುದ್ದೆ ಥರ ಆಗಿರಬೇಕು ಇದು. ಇವಾಗ ಡ್ರೈ ಫ್ರೂಟ್ಸ್ನ ಫಿಲ್ಲಿಂಗ್ ರೆಡಿಯಾಗಿದೆ. ಇವಾಗ ಏನು ಮಾಡೋಣ ಅಂತ ಹೇಳಿದ್ರೆ, ನಾನಿಲ್ಲಿ ಯೂನಿರ್ಯಾಪ್ ಅವರ ಆಡಿ ಪೇಪರ್ನ ತೊಗೊಳ್ತಿದ್ದೀನಿ. ಇದರಲ್ಲಿ ಇವಾಗ ನಾನು ಮಿಕ್ಸ್ ಮಾಡ್ಕೊಂಡಿರುವಂಥ ಮಿಲ್ಕ್ ಪೌಡರ್ ಹಾಗೆಯೇ ಕೊಕೊನೆಟ್ ಏನು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಮುದ್ದೆ ಥರ, ಅದನ್ನು ಇಲ್ಲಿ ಲಟ್ಟಿಸ್ಕೊಳ್ಬೇಕು. ಒಂದು ಸ್ವಲ್ಪ ನಾನಿಲ್ಲಿ ಮಿಲ್ಕ್ ಪೌಡರ್ನ ಹಾಕ್ಕೊಳ್ತಿದ್ದೀನಿ, ಪೇಪರ್ಗೆ ಅಂಟಬಾರ್ದು ಅಂಥೇಳಿ. ಅದನ್ನು ಹಾಕ್ಕೊಂಡು ಈ ರೀತಿ ಉಂಡೆ ಮಾಡಿಕೊಂಡು ಇದ್ರ ಮೇಲೆ ಇನ್ನೊಂದು ಪೇಪರ್ನ ಇಟ್ಕೊಳ್ತೀನಿ ಕಟ್ ಮಾಡಿ. ನೀವು ಇದನ್ನೇ ಇಟ್ಕೊಂಡು ಮಾಡ್ಕೊಳ್ಬೇಕು ಅಂಥೇಳಿ ಏನಿಲ್ಲ, ನಿಮ್ಮ ಹತ್ರ ಯಾವ ಪೇಪರ್ ಇರುತ್ತೋ ಅಥವಾ ಕವರ್ನಲ್ಲೇ ಆರಾಮಾಗಿ ಸ್ವಲ್ಪ ಕೆಳಗಡೆ ಹಾಲು ಅಥವಾ ತುಪ್ಪ ಹಾಕಿಬಿಟ್ಟು ಅದ್ರ ಕೆಳಗಡೆ ಇಟ್ಬಿಟ್ಟು ಈ ಥರ ಲಟ್ಟಿಸ್ಕೊಳ್ಬಹುದು. ನೀಟಾಗಿ ಒಂದು ಶೇಪ್ ಬರೋ ಹಾಗೆ ಇದನ್ನು ಲಟ್ಟಿಸ್ಕೊಳ್ಳೋಣ, ಸ್ಕ್ವೇರ್ ಶೇಪ್ ಬರೋ ಹಾಗೆ. ನಿಮ್ಗೆ ಹೇಗೆ ಸಾಧ್ಯನೋ ಹಾಗೆ ಮಾಡ್ಕೊಳ್ಳಿ ಅಷ್ಟೇ. ಹೀಗೆ ಮಾಡಬೇಕು ಅಂಥೇಳಿ ಏನು ರೂಲ್ಸ್ ಇಲ್ಲ. ಬೇಕಾದರೆ ನೀವು ಇದನ್ನು ಉಂಡೆಗಳ ಥರ ಮಾಡಿಕೊಂಡು ಬೇಕಾದ್ರೂ ಸರ್ವ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಸ್ಕ್ವೇರಾಗಿ ಕಟ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ಇದು ಲಟ್ಟಿಸ್ಕೊಂಡಿದ್ದು ಆಗಿದೆ. ಇವಾಗ ಇದು ಮೇಲ್ಗಡೆ ಇರುವಂಥ ಪೇಪರ್ನ ತೆಗೆದು ನಾವಿವಾಗ ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಉದ್ದಕ್ಕೆ ರೋಲ್ ಮಾಡ್ಕೊಳ್ಬೇಕು. ಉದ್ದಕ್ಕೆ ಈ ಥರ ರೋಲ್ ಮಾಡಿಕೊಂಡು ಅದರಲ್ಲಿ ಕರೆಕ್ಟಾಗಿ ಇಟ್ಕೊಳ್ಬೇಕು ಉದ್ದಕ್ಕಾಗೋ ಹಾಗೆ. ನಾನು ಇದನ್ನು ಎಲ್ಲನೂ ರೋಲ್ ಮಾಡಿಕೊಂಡು ಒಟ್ಟಿಗೆ ಕಟ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಅದರೊಳಗಡೆ ಸ್ಟಫಿಂಗ್ ಥರ ಇರುತ್ತೆ ಅದು. ನಾನು ರೋಲ್ ಮಾಡಿ ಕಟ್ ಮಾಡಿದಾಗ ಒಳಗಡೆ ಡ್ರೈ ಫ್ರೂಟ್ಸ್ ಇರುತ್ತೆ, ಮೇಲ್ಗಡೆ ಮಿಲ್ಕ್ ಪೌಡರ್ನ ಕೋಟಿಂಗ್ ಇರುತ್ತೆ. ಈ ರೀತಿ ನಿಧಾನಕ್ಕೆ ರೋಲ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಈ ರೀತಿ ರೋಲ್ ಮಾಡಿಕೊಂಡು ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಬೇಕು. ಸ್ಕ್ವೇರಾಗಿ ಒಂದು ಶೇಪ್ ಕೊಟ್ಕೊಳ್ಳೋಣ. ನಿಮ್ಗೆ ಯಾವ ರೀತಿ ಸಾಧ್ಯನೋ ಆ ರೀತಿ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ, ಡಿಫ್ರೆಂಟಾಗೂ ಸಹ ಇರುತ್ತೆ. ಮನೆಯಲ್ಲಿ ಯಾವಾಗಲೂ ಒಂದೇ ಥರ ಸ್ವೀಟ್ ಮಾಡೋದ್ರಿಂದ ಮಕ್ಕಳಿಗೂ ಸಹ ಬೋರ್ ಆಗ್ತಿರುತ್ತೆ. ಹೀಗೊಂದು ಸ್ವೀಟ್ನ ಮಾಡಿ ಟ್ರೈ ಮಾಡಿ. ನಾನಿಲ್ಲಿ ಲಟ್ಟಣಿಗೆಯ ಸಹಾಯದಿಂದ ಒಂದು ಸ್ಕ್ವೇರ್ ಶೇಪ್ ಆಗುವ ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ರೀತಿ ನಿಧಾನಕ್ಕೆ ಓಪನ್ ಮಾಡಿದ್ರೆ ಈ ರೀತಿ ಚೆನ್ನಾಗಿ ಸ್ಕ್ವೇರ್ ಶೇಪಲ್ಲಿ ರೆಡಿಯಾಗಿದೆ ಇದು. ಇದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅಂಥೇಳಿ ನಾನು ಪಿಸ್ತಾನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಇದ್ರ ಮೇಲೆ ಸ್ವಲ್ಪ ಸ್ಪ್ರಿಂಕಲ್ ಮಾಡಿಕೊಂಡು ಅದರೊಳಗಡೆ ಸೇರೋ ಹಾಗೆ ನಾನು ಒಂದ್ಸರಿ ಲಟ್ಟಿಸ್ಕೊಳ್ತೀನಿ ಮೇಲ್ಗಡೆ ನಿಧಾನಕ್ಕೆ. ನೀವು ಬೇಕಾದರೆ ಸಿಲ್ವರ್ ಪೇಪರ್ ಸಿಗುತ್ತೆ, ಸ್ವೀಟ್ ಮೇಲೆಲ್ಲ ಹಾಕಿರ್ತೀವಲ್ವ ಬೇಕ್ರಿನಲ್ಲಿ, ಹಾಗೆ ಸಿಲ್ ಸಿಲ್ವರ್ ಪೇಪರ್ ಸಿಗುತ್ತೆ, ಅದನ್ನು ಸಹ ಹಾಕ್ಕೊಂಡ್ರೆ ಸೇಮ್ ಬೇಕ್ರಿನಲ್ಲೇ ತೊಗೊಂಡು ಬಂದಿದ್ದೀವೇನೋ ಅಂತ ಹೇಳಬೇಕು, ಹಾಗೆ ಕಾಣುತ್ತೆ. ನನ್ನ ಹತ್ರ ಅದಿರಲಿಲ್ಲ, ಹಾಗಾಗಿ ನಾನು ಪಿಸ್ತಾನೆ ಹಾಕ್ಕೊಂಡು ಈ ಸ್ವೀಟ್ ಮೇಲೆ ಫಿನಿಶಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ನೀಟಾಗಿ ರೆಡಿಯಾಗಿದೆ. ಇದನ್ನು ಒಂದೇ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದೇ ಸಮದಲ್ಲಿ ಸ್ಕ್ವೇರ್ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಧಾನ ಕಟ್ ಮಾಡ್ಕೊಳ್ಳಿ, ಒಳಗಡೆ ಫಿಲ್ಲಿಂಗ್ ಇರೋದ್ರಿಂದ ನಿಧಾನ ಕಟ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ. ಇದನ್ನು ಗ್ರೀನಲ್ಲೇ ಮಾಡಬೇಕು ಅಂತ ಹೇಳಿ ಏನಿಲ್ಲ, ನಿಮ್ಮ ಹತ್ರ ಯಾವ ಫುಡ್ ಕಲರ್ ಇರುತ್ತೋ ಅದನ್ನು ಸಹ ಬಳಸಿ ಮಾಡ್ಕೊಳ್ಬಹುದು.
ಇವಾಗ ಇದು ಡ್ರೈ ಫ್ರೂಟ್ಸ್ನ ಸ್ವೀಟ್ ರೆಡಿಯಾಗಿದೆ. ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಬೇಕ್ರಿಯಲ್ಲೇ ಮಾಡಿರೋ ಹಾಗೆಯೇ ಕಾಣಿಸ್ತಾ ಇದೆ. ನಾವು ಯಾರ ಮನೆಗಾದರೂ ಗೆಸ್ಟ್ಗಳ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ಈ ರೀತಿ ನಾವು ಮಾಡ್ಕೊಂಡು ಹೋಗಿ ಸ್ವೀಟ್ ಬಾಕ್ಸ್ನಲ್ಲಿ ಹಾಕ್ಕೊಟ್ರೆ ನಾವು ಮಾಡಿದ್ದೀವಿ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಬೇಕ್ರಿಯಿಂದಲೇ ತೊಗೊಂಡು ಬಂದಿರ್ಬೋದೇನೋ ಅಂಥೇಳಿ ಅಂದ್ಕೊಳ್ತಾರೆ. ಮಕ್ಕಳಿಗೂ ಸಹ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಯಾವುದೇ ಕೆಮಿಕಲ್ನ ಬಳಸದೆ ಮನೆಯಲ್ಲೇ ಇರುವಂಥ ವಸ್ತುಗಳನ್ನ ಬಳಸಿ ಮಾಡಿರುವಂಥ ಸ್ವೀಟ್ ಇದು. ಸಮಯ ಇತ್ತು ಅಂತ ಹೇಳಿದ್ರೆ ನೀವು ಕೂಡ ಒಂದ್ಸರಿ ಈ ರೀತಿ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ ಕಾಮೆಂಟ್ ಮಾಡಿ. ನನ್ನ ಈ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ, ಲೈಕ್ ಹಾಗೂ ಕಾಮೆಂಟ್ ಮಾಡಿ. Thank you.